ಆಯ್ತು ರಜಾ ತೋರಿ.
ಹ್ಞೂ.
ತಗೋರಿ. ನಾಳೆ ಅಮಾಸಿ ತುಂಬುತ್ತೀನೋ ಮುಂದಲ ಅಮಾಸಿ ತುಂಬುತ್ತೀನೋ ಉಡಿ ತುಂಬುತ್ತೀನಿ.
ಆಗಲಿ ರೀ, ನಿಮ್ಮಂಗೆ ಆಗಲಿ.
ನಿಂದು ನನಗೆ ನೀನು ದುಡ್ಕೊಂತಾಳೋ ಇಲ್ಲೋ, ನನ್ನ ಬೂದಿ ನಂಬುತ್ತಾಳೋ ಇಲ್ಲೋ ನೋಡ್ಬೇಕು.
ನಿಮ್ಮನ್ನು ಪರೀಕ್ಷೆ ಮಾಡಬೇಕಲ್ಲ ಅವರು.
ಆಯ್ತು ರೀ, ಆಯ್ತು, ಬರ್ತೀನಿ ರೀ, ನಡಿತೀನಿ.
ಹ್ಞೂ.
ಫಲ ಏನು ಕೊಡ್ತೀನಿ
ಹ್ಞೂ.
ವಚನ ಕೊಟ್ಟಂದಾಗ ತಪ್ಸೋದಿಲ್ಲ ಅದನ್ನು.
ಪ್ರಸಾದ ಕೊಡು.
ಹ್ಞೂ ರೀ. ನಡಿಯಪ್ಪ, ನಡಿ ಬಾ ಇಲ್ಲ.
ಇಬ್ರು ಒಂದು ತೋರಿ.
ಹ್ಞೂ.
ರಮಣಿ
ಹೇಳ್ರಿ ಅಜ್ಜ, ಮುಂದೆ ಹೇಳ್ರಿ.
ಯಾರ ಕಡೆಯಲ್ಲಾರು ಕೌಡಿ ಪೀರನ ಕುದುರೆ ಮುಜಿಯವಾರ ಬಂದರ
ಕುಂದ್ರಿ. ಹ್ಞೂ ರೀ ಅಜ್ಜ, ಹೇಳ್ರಿ ಅಜ್ಜ. ಇಲ್ಲ ಸರ್, ಹೇಳ್ರಿ.
ಅವ್ರಿಗೆ ಹೇಳಪ್ಪ.
ಹೇಳ್ರಿ. ಅದೇ ಕುಂದ್ರ ಹೆಣ್ಮಗಳು.
ವರ್ಷ ಚಂದ ನೀಡುತ್ತದೆ.
ಹ್ಞೂ ರೀ.
ಈ ವರ್ಷ ಮಂದಿ ಆಡ್ಕೊಳ್ಳೋಂಗಾಗೈತಿ, ಮಂದಿ ಹೀಯಾಳ್ಸೋಂಗಾಗೈತಿ. ಏನೂ ಸವಾರಿನೂ ಪುಲ್ಲಿಲ್ಲ, ನುಡಿನೂ ಇಲ್ಲ, ನಕಲಿ ಮಾಡುವಂಗ ಊರಾಗೈತಿ. ಇದು ಹಿಂಗೆ ಯಾಕಾತಪ್ಪ?
ಹೌದಲ್ರಿ?
ಹ್ಞೂ ತಾತ.
ಹ್ಞೂ. ಕೇಳ್ರಿ ಅಜ್ಜಾರು ಹೇಳ್ತಾರೆ, ಹೇಳ್ರಿ ಅಜ್ಜಾರು.
ಆರು ದೇವ್ರು
ಹ್ಞೂ.
ಹೌದನಲ್ಲ?
ಹೌದು ತಾತ.
ಆತು.
ಆರು ದೇವ್ರಾಗ ಎರಡು ದೇವರು ಮುಂಚಿತವಾಗಿ ಸವಾರಿ,
ಹ್ಞೂ.
ಹ್ಞೂ ತಾತ.
ಆತು.
ಹೌದ್ರಾ?
ಹ್ಞೂ ತಾತ.
ಹಾಂ.
ನಾಲ್ಕು ದೇವರು ಹಿಕ್ಕಟ್ ಸವಾರಿ.
ಹ್ಞೂ ತಾತ.
ದೇವರು ದೇವರು ಹೊರುವಾರು, ದೇವ್ರು ದೇವ್ರು ಹೇಳೋರ್ ಒಳಗ ನಿಮ್ಮ ಸವಾರಿ ಕಟ್ಟ್ಯಾರ. ನಿಮಗೆ ನುಡಿ ಆಗಲ್ಲಂಗ ಸವಾರಿ ಆಗಲ್ಲಂಗ ಕಟ್ಟ್ಯಾರಪ್ಪ.
ಹ್ಞೂ ತಾತ.
ಅದನ್ನ ಈ ವರ್ಷ ಅಂತೂ ಮುಗೀತು.
ಹ್ಞೂ ತಾತ.
ಐದು ಅಮಾಸಿ ನನ್ನ ದರ್ಗಾ ಹತ್ತಿರ hebballi
ಹೌದು.
ಅಲ್ಲಿ hebballi ಗೆ ಬರ್ರಿ.
ಬರ್ತದೆ.
ಅದು ಮುಂದೊಂದಾರ ವಿಚಾರ ಮಾಡ್ತಾರೆ ಅಜ್ಜಾರ.
ಆಶೀರ್ವಾದ ಕಾಯುವರಿ.
ಹ್ಞೂ ತಾತ.
ಐದನೇ ಕಡೆ ಅಮಾಸಿ ಲಾಸ್ಟ್
ಹ್ಞೂ ತಾತ.
ಇವು ಅಜ್ಜನ್ ಕೂಡ ನಿಮಗ್ ಬಂತು, ಆ ಸ್ಥಾನದಾಗ ಇಡಾಕ ಬಂತು. ಇವನ್ನ ಕರ್ಕೊಂಡು ಹೋಗಿ ಆ ಸ್ಥಾನ ತೋರಿಸಿದ್ರೆ ನಿಮ್ಮದು ಪವಾಡ ಆಗುವಂಗೆ ನಾ ಆಶೀರ್ವಾದ ಮಾಡ್ತೀನಿ.
ಅಷ್ಟು ಪಡ್ಕೊಂತೀರ?
ಹ್ಞೂ, ಮಾಡ್ತೀನಿ.
ವಿಷಯ ಇಲ್ಲ ಅದು.
ನೀವು ಮುಂಗಾಡ ಏನು ಮಾತಾಡ್ಬೇಡ್ರಿ ರಮ್ಮನೇರೆ, ಅವ್ರ ಬಾಲಿಂದ ಬೇಕಾದ್ರೆ ಮಾಡ್ಕೊಳ್ಳಿ, ಸಾಕಾಗ್ಬಿಡ್ರಿ, ಅವರ ಉತ್ತರ ಕೊಡ್ಬೇಕು.
ಹೇಳ್ತೀರಿ. ಹ್ಞೂ ರೀ. ಕೊಡ್ಬೇಕು.
ಮಾಡ್ತೇನೆ. ಮಾಡ್ತೀನಿ ತಾತ.
ಐದು ಅಮಾವಾಸ್ಯೆ ಅಂತೂ ತಪ್ಪದ ಹತ್ಬೇಕು.
ಹಾಂ, ಬರ್ತೀನಿ.
ಇದು ಯಾಕೆ ನೋಡೋದಿಲ್ಲ, ಯಾಕೆ ಕಟ್ಟ್ಯಾರ ನಾನು ನೋಡ್ತೀನಿ.
ಹಾಂ.
ಮುಜೇವರ
ಹಾಂ ತಾತ.
ಜಾಗ್ರತೆಯಿಂದ ನಿಯತ್ಲಿಂದ ನೀನು ಇರ್ಬೇಕು.
ಆಯ್ತು.
ಭಾಳ ಸುತ್ತು ಕಡೆ ನಿನ್ನ ನೆದುರು ಇರ್ಬೇಕು. ನೀ ಸೇವಕ,
ಆಯ್ತು ತಾತ.
ನಿನ್ನ ಕಣ್ಣು ಕಟ್ಟೆ ನೀ ಇದ್ದಾಗನ ಮಾಡ್ಸ್ಯಾರಪ್ಪ.
ಹ್ಞೂ.
ಪ್ರಸಾದ್ ಕೊಡು.
ಹೇಳ್ರಿ ಅಜ್ಜ. ತಗೊಂಡು
ಕುಂದ್ರು.
ತಮ್ಮನಿ.
ಹೇಳ್ರಿ ಅಜ್ಜ.
ಈ ಹಾವೇರಿ ಯಾರು ಬಂದಾರ
ಹ್ಞೂ ರೀ ಅಜ್ಜ.
ಇವ್ರಿಗೆ ಇಬ್ಬರು ಹೆಂಡ್ರಂದ್ರು.
ಹ್ಞೂ, ಹೌದ್ರಾ?
ಹೌದು. ಹ್ಞೂ.
ಹೌದು.
ಇವರು ಒಂದು ಹೊಟ್ಟೆಯಾರ, ಇವ
ಹ್ಞೂ.
ಬ್ಯಾರೆ ಮತ್ತೊಬ್ಬಕ್ಕಿ ಹೊಟ್ಟೆಯಾರ.
ಹ್ಞೂ.
ಹ್ಞೂ.
ಅವರು ಇವ್ರಪ್ಪನ ಇದ್ದ ಆಸ್ತಿ
ಹ್ಞೂ.
ಇವ್ರಿಗೆ ನಾ ಬಿಟ್ಟು ಕೊಡುದಿಲ್ಲ.
ಹ್ಞೂ.
ಹೌದು.
ಹೌದನಲ್ಲ?
ಹೌದನೇ ಪ್ರಶ್ನೆ?
ಹೌದು, ನಿಜ ರೀ, ಖರೆ ರೀ.
ಸರಿ, ಹೌದಾ?
ಅದನ್ನು ನಾಳೆ ಅಮಾವಾಸ್ಯೆ
ಹ್ಞೂ ರೀ.
hebballi ದರ್ಗಾಕ್ಕ
ಹ್ಞೂ ರೀ.
ಅದರದೊಂದು ಉತ್ತಾರ ತೊಗೊಂಬಾರಪ್ಪ.
ಹ್ಞೂ ರೀ.
ಏನು ತೊಗೊಂಬರ್ತೀರಿ ಉತ್ತರ?
ಉತ್ತಾರ ರೀ ಮನ್ಯಾಗ.
ಐದು ಅಮಾವಾಸ್ಯೆ ಹತ್ತು ಆಶೀರ್ವಾದ ಕಾಯಿ ಒಯ್.
ಹೊಲದ್ದು.
ಹ್ಞೂ ರೀ.
ಅವ್ರು ಯಾಕೆ ಕೊಡುದಿಲ್ಲ ನಾನು ನೋಡಿ.
ಆಯ್ತು ರೀ.
ಆಯ್ತು.
ನನ್ನ ಬೂದಿ ನಂಬಕ
ಹ್ಞೂ ರೀ ಅದಾರ.
ನಂಬಿದ್ರೆ ಮಾತ್ರ
ಆಯ್ತು, ಬರ್ತಾನೆ.
ಪ್ರಸಾದ್ ಕೊಡು. ಅವೊಂದು ಇನ್ನೊಬ್ಬ ಅವು ಕೊಡಪ್ಪ.
ಹ್ಞೂ, ಹೇಳಿ.
ಅವಂದು ಏನೇನು ನಿದೆ ಒಲ್ಲಂತ
ಹ್ಞೂ.
ಒಂದಕ್ಕೊಂದು ಇದಿ ಒಂದಕ್ಕೊಂದು ಇದ್ರು.
ಹ್ಞೂ.
ನಾಳೆ ಅಮಾವಾಸ್ಯೆ ಬಾರಪ್ಪ, ಬಂದ ಆಶೀರ್ವಾದ ಕಾಯಿ ಒಯ್ಯಿ. ಹೊಲಕ್ಕ ಮನೆಗೆ ಹೊಲ ಇದ್ರೆ ಅದು ಯಾಕೆ ನೋಡುದಿಲ್ಲ ನಾನು ನೋಡ್ತೀನಿ. ನಾನು ಬೂದಿ ನಂಬಿ ಮಾಡ್ಕೊಂಡು ಹೋಗು.
ಅಲ್ಲಿ hebballi ಬರ್ಬೇಕು ರೀ.
ಪ್ರಸಾದ್ ಕೊಡು ಮನಿ.
ಹೇಳಿ.
ಈ ಗದಗ್ಲಿಂದ
ಹ್ಞೂ ರೀ.
ಅಕ್ಕ ತಂಗಿ ಪರದೇಶಿ ಮಕ್ಕಳು
ಹ್ಞೂ ರೀ.
ಬಂದಾರ.
ಹ್ಞೂ ರೀ.
ಅಕ್ಕಂದು ಗಂಡನ ಲಗ್ನ ಆಗೈತಿ, ಮಕ್ಕಳಾಗ್ಯವು.
ಹ್ಞೂ.
ತಂಗಿಗೆ
ಹ್ಞೂ.
ವರ ಬರ್ತಾವಪ್ಪ, ಎಂಥವು ಬೇಕಂತವು ಬಂದು ಬಂದವು.
ಹ್ಞೂ ರೀ.
ಮನ್ಸಿಗೆ ಬಂದತ್ತಂತೂ ಹೇಳಿನೂ ಹೋಕಾರ.
ಹ್ಞೂ ರೀ.
ಆದ್ರೆ ಹೊಳ್ಳಿ ಏನು ಸುದ್ದಿ ಬರೋದು.
ಅದು ಯಾಕಾಗತ್ತೆ ನೋಡಿರಿ.
ಅವರು
ಹ್ಞೂ.
ಮನೆಯನ್ನು ತಾವಲ್ಲಿ ಸ್ವಾದುರ್ ಮಾವುಗ ಕೊಡ್ಬೇಕು ಅಂತ ಒಮ್ಮೆ ಹಿಂದಕ್ಕೆ ರಿಕಾರ್ಡ್ ಆಗೈತೆ ನೋಡುವ ನಿಮ್ಮ ಮನ್ಯಾಗ.
ಆಗೈತ್ರಾ?
ಆಗೈತ್ರಿ.
ಆಗೈತೆ.
ಇವ್ರು ಕೊಟ್ಟಿಲ್ಲ.
ಹೌದು.
ಯಾವ ಊರವ್ರು ಬಂದರು ಯಾರು ಬಂದರು ವರ ಹತ್ತಬಾರ್ದು, ಆಕಿದು ಮದುವೆ ಆಗಬಾರ್ದು ಅನ್ನೋ ಹಂಗೆ ಮಾಡ್ಸ್ಯಾರ. 5 ಮಾಸಿ ನನ್ನ ದರ್ಗಾ ಹತ್ತನ, ಆಶೀರ್ವಾದ ಕಾಯಿ ಊದು ಕಟ್ಟನ. ಆ ಕೆಲಸದ ಬಗ್ಗೆ ಒಂದು ಪ್ರಶ್ನೆ ಆಗಿ ಅಲ್ಲಿ ಕೊಟ್ಟಾನಲ್ಲ ನನ್ನ ಉತ್ತತ್ತಿ, ಅದಕ್ಕೆ ತೊಗೊಂಡು ಹೋಗು. ನನ್ನ ಪ್ರಸಾದ ಉತ್ತತ್ತಿ ತೊಗೊಂಡು ಹೋಗ್ರಿ, ನಾನು ಬೂದಿ ನಂಬ್ರಿ.
ಕೊಡ್ರಿ ಇದನ್ನ.
ನೀನು 5 ಅಮಾಸಿ ಹತ್ತಿದ್ದ ಕರೆ ಆದ್ರೆ ವರ್ಷ ತುಂಬೂರಾಗ ನಿನಗೆ ಕಲ್ಯಾಣ ಆಗುವಂಗೆ ಆಶೀರ್ವಾದ ಮಾಡು.
ಅಷ್ಟು ಮಾಡ್ರಿ, ಅಲ್ಲಿ ಬರ್ರಿ ಕೂಳಿ ಸ್ಥಾನಕ್ಕೆ.
ಬೂದಿ ನಂಬಕ
ನಂಬಕ್ಕೆ ಅದನ್ನ.
ಸ್ವಲ್ಪ ಕೊಡು.
ನಡಿಯಪ್ಪ.
ಮಂಡ್ರ
ಹೇಳ್ರಿ. ಕುಂದ್ರಿ.
ಹೊಸಪೇಟೆರದರು ಹೋಗ್ಯಾರಪ್ಪ.
ಚಾ ಕುಡಿಯಕ್ಕೆ ಬರ್ತಾವ್ರು.
ಹ್ಞೂ.
ಚಾ ಕುಡಿಯಕ್ಕೆ.
ರಮಣಿ
ಹೇಳ್ರಿ ಅಜ್ಜ.
ಮತ್ತು ಅವರ ಇಲ್ಲಪ್ಪ ಬಂದು ಅವ್ರ ಪ್ರಶ್ನೆನಾರು ಏನು ಹೇಳುವುದು ಕೆಲಸ.
ಏನು ಹೇಳಕ್ಕೇನ್ರಿ, ಮತ್ತೇನು ಮಾಡೋದು? ಆಶೀರ್ವಾದ ಮಾಡಿಬಿಡ್ರಿ ಹಾಗಾದ್ರೆ. ಯಾವಾಗ ಬರ್ತಾರೆ?
ಮುಂದಲ ಆಯ್ತಾರಪ್ಪ ಅನ್ನು
ಹಾಂ. ಇಲ್ಲ ಇಲ್ಲ.
ಇಲ್ಲ
ಹ್ಞೂ.
ಬಂದ್ರ ಈಗ ಅರ್ಜುನ್ ಮೊಮ್ಮಗನು ಕೂಡ ನಂಬರುನು
ಹ್ಞೂ.
ಅಲ್ಲಿಗೆ ಅರ್ಜುನ್ ಕರ್ಕೊಂಡು ಹೋಗೋಣ.
ಹ್ಞೂ ರೀ.
ಅಲ್ಲಿ ಹೋಗಿಂದವ ನೋಡಿ ಏನು ಹೇಳ್ತಾನ ಅದನ್ನು ಮಾಡಿಸ್ಕೊಂಡು ಅಮಾಸಿ ದರ್ಗಾ ಹತ್ತ
ಹ್ಞೂ. ಹ್ಞೂ ರೀ, ಹೇಳ್ತೀವಿ ರೀ.
ಅವಾಗ
ಹ್ಞೂ.
ಬರೇ ಕೋರ್ಟು ಕಚೇರು ಸುಮ್ಮನೆ ಬಂದು ಅವನ್ನ ಒಳಗೆ ಹಾಕ್ಸೋದು, ಕೋರ್ಟ್ ಹತ್ಸೋದು,
ಹ್ಞೂ.
ಈ ಪ್ರಕಾರ ಅಜ್ಜ ಹೇಳ್ಯಾನ ಅಂತೇಳಿ ಹೇಳ್ರಿ.
ಹ್ಞೂ ರೀ.
ಯಾಕೆ ಈಗ ಒಂದು ಮೂಡೈತಿಲ್ಲಿ
ಹ್ಞೂ ರೀ. ಆಯ್ತು, ಹೇಳ್ತೀವಿ ಅಜ್ಜ.
ಅವರು ಮಾಡ್ಕೊಳ್ಳಿ ಬಿಡ್ಲಿ,
ಫೋನ್ ಮಾಡಿದ್ರೆ ಆಯ್ತು ಬಿಡಿರಿ. ಒಂದೆರಡು ಫೋನ್ ಹಚ್ಚಿದ್ರೆ ಹೇಳ್ತೀವಿ.
ಪ್ರಸಾದ್ ಚೀಟ್ ಕೊಡು.
ಹ್ಞೂ.
ಹೇಳ್ರಿ.
ಅದು BA BCom ಜಗ್ ಕಲ್ತಾನಪ್ಪ.
ಹ್ಞೂ ರೀ.
ಆದ್ರೆ
ಹೌದು.
ಅದು ಅಭ್ಯಾಸ ಮಾಡಿದ್ದು ಓದಿದ್ದು ಕೂಡ ತಟಗು ಒಮ್ಮೆ ಉಳಿತೈತಿ, ಒಮ್ಮೆ ಉಳಿತೈತಿ.
ಹೌದಪ್ಪ, ಆಗತ್ತಂತೆ ಅಜ್ಜ ಹಂಗೆ.
ಏನು ನಾಳೆ ಅಮಾವಾಸ್ಯೆ hebballi ದರ್ಗಾ ಕತ್ತ
ಅಲ್ಲಿ hebballi ಬರ್ಬೇಕು.
ಆಶೀರ್ವಾದ ಕಾಯುವ ಏನು
ನೋಡ್ರಿ, ಗಂಡ ಮನುಷ್ಯ ಐತೆ ಅವತ್ತು.
ಅಲ್ಲಿ hebballi ಒಳಗೆ ಆಗೋದು ಬಿಡುದು, ನೌಕರಿ ಆಗೋದು ಬಿಡುದು ಹೇಳ್ತೀನಿ.
ಆಯ್ತು.
ನಾನು ನೋಡ್ಬೇಕಪ್ಪ ಅವ್ರ ದುಡಿಮೆ.
ಹೌದು ರೀ.
ಸ್ವಲ್ಪ ಕೊಡು.
ಹ್ಞೂ.
ನನ್ನ ದರ್ಗಾಕ್ಕೆ ಬರ್ರಿಪ್ಪ,
ಹೇಳ್ರಿ.
ದರ್ಗಾಕ್ಕೆ ಬರ್ರಿ.
ಹ್ಞೂ.
ಈಗ ನನ್ನ ಟೈಮು.